Hi, hello, welcome back to my YouTube channel. ಇವತ್ತಿನ ವೆಯ್ಟ್ ಲಾಸ್ ಜರ್ನಿಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ weight lose journey ಹೇಗಿತ್ತು ಅಂತ ಹೇಳಿ ವಿಡಿಯೋನ ನೋಡ್ಕೊಂಬನ್ನಿ. ಬೆಳಗ್ಗೆ ಎದ್ದು ಒಂದು ವಾಮ್ ವಾಟರ್ ಕುಡಿದು ನನ್ನ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಬಹಳ ಇಂಪಾರ್ಟೆಂಟು, ಒಂದು ಲೋಟ ಬಿಸಿನೀರು ಕುಡಿಯೋದು.
We're running out of options. I didn't know then, but we took every precaution.
ಬ್ರೇಕ್ಫಾಸ್ಟ್ಗೆ ನಾನು ಸಿರಿಧಾನ್ಯದ ಗಂಜಿ ಮಾಡ್ಕೊಂಡಿದ್ದೀನಿ. ಸೊ ಇದು ಒಂದು ಲೋಟ ಕುಡಿದ್ರೂ ಸಾಕು, ನಿಮಗೆ ಹೊಟ್ಟೆ ತುಂಬ ತುಂಬುತ್ತೆ ಮತ್ತು ನಿಮ್ಗೆ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ ಈ ಒಂದು ಗಂಜಿ.
We're running out of options. I didn't know then, but we took every
ಮಧ್ಯಾಹ್ನದ ಲಂಚ್ಗೆ ಒಂದು ಚಪಾತಿ, ಮೊಳಕೆ ಕಾಳು, ಹೆಸರು ಕಾಳು ಪಲ್ಯ, ಮೊಸರು, ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಈಗ ನನ್ನ lunch time.
We're running out of options. I didn't know then, but we took every precaution.
ಸಂಜೆ ಸ್ನ್ಯಾಕ್ಸಿಗೆ ನಾನು ವಾಟರ್ ಮೆಲನ್ನ ತಗೊಂಡಿದ್ದೀನಿ. ಸೊ ವಾಟರ್ ಮೆಲನ್ನು ಅಥವಾ ಯಾವುದೇ ಫ್ರೂಟ್ಸ್ ಬೇಕಾದರೂ ನೀವು ತಗೊಳ್ಬೋದು ಸ್ನ್ಯಾಕ್ಸ್ ಟೈಮ್ಗೆ. ರಾತ್ರಿ ಊಟಕ್ಕೆ ಒಂದು ಜೋಳದ ರೊಟ್ಟಿ, ಸೌತೆಕಾಯಿ ಮತ್ತು ಸ್ವಲ್ಪ ಚಿಕನ್ ಸಾಂಬಾರು ತೊಗೊಂಡಿದ್ದೀನಿ. ಚಿಕನ್ ಪೀಸ್ ತೊಗೊಂಡಿಲ್ಲ, ಒಂದೇ ಒಂದು ಪೀಸ್ ಹಾಕ್ಕೊಂಡಿದ್ದೀನಿ, ಬಟ್ ಸಾಂಬಾರು ಜೊತೆಗೆ ತಿಂತಾಯಿದ್ದೀನಿ. ಸೊ ಇದು ನನ್ನ ರಾತ್ರಿಯ ಊಟ ಆಗಿತ್ತು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಒಂದು ಸುಂದರವಾದ ಹಾಡಿನೊಂದಿಗೆ. ಮರುಭೂಮಿ ನಡುವಲ್ಲಿ ಕಂಡಾವೋ ಚೆಲುವೆ, ಕನಸುಗಳ ರಾಶಿಯನು ತಂದಾವೋ ಒಲವೇ, ವನವಂಟಿ ಜೀವದ ಕೂಗಿಗೆ ತಂಗಾಳಿ ತಂದವೋ ದೈವವೇ.
ನಿನಗೇನು ನಾನು ನೀಡಲೇ, ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸೋ ಸಾಥಿಯೇ. Thank you. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಹೀಗೆ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ಗಳನ್ನು ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.